ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳಾದಂಥ ಮಾನ್ಯ ಸುರ್ಜೇವಾಲಾ ಅವರು ಇವತ್ತು 4 ಗಂಟೆಗೆ ನನ್ನನ್ನು ಒಂದು ಫೇಸ್ ಟು ಫೇಸ್ ಮೀಟಿಂಗ್ಗೆ ಕರೆದವ್ರೆ.
ಲೋಗೋ ಡೌನ್ ಮಾಡ್ಕೊಳ್ಳಿ ಸರ್, ಲೋಗೋ ಡೌನ್ ಮಾಡ್ಕೊಳ್ಳಿ.
ವಿಚಾರ ಏನು ಅಂತ ಗೊತ್ತಿಲ್ಲ ನಮಗೆ, ಏನು ಅವ್ರು ಏನು ಕೇಳ್ತಾರೋ ಗೊತ್ತಿಲ್ಲ, ಏನು ಕೇಳ್ತಾರೋ ಗೊತ್ತಿಲ್ಲ. ಆದರೆ ಹೋಗಿ ಅವ್ರನ್ನ ಮೀಟ್ ಮಾಡೋಕ್ಕೋಸ್ಕರ ಈಗ ಹೋಗ್ತಾ ಇದ್ದೀವಿ.
ಸರ್, ನಿಮ್ಮ ಲೋಗೋ ಕ್ರಾಸ್ ಮಾಡ್ಕೊಳ್ಳಿ, ಬ್ಲೀಚ್ ಹೊಡಿತೈತೆ.
ಏನೋ ದೂರುಗಳಿದೆಯಾ ಸರ್?
ದೂರುಗಳೇನೂ ಇಲ್ಲ. ನನ್ನ ಕೋಲಾರ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಂಗೆ ಯಾವುದೇ ದೂರಿಲ್ಲ, ಏನೂ ಇಲ್ಲ, ಎಲ್ಲವೂ ಕರೆಕ್ಟ್ ಆಗಿದೆ. ನಾವು ಕೇಳಿದ್ದನ್ನೆಲ್ಲ ಕೊಟ್ಟಿದ್ದಾರೆ. ಯಾವ ಮಂತ್ರಿ ಮೇಲೆ ಆಗಲಿ ಯಾರ ಮೇಲೇನೂ ನಮ್ಮ ಹತ್ರ ದೂರುಗಳಿಲ್ಲ, ಏನೂ ಇಲ್ಲ.
ಕಿರಣ್ ಕೆಳಗಡೆ
ನನಗೆಲ್ಲ ಕರೆಕ್ಟ್ ಆಗಿದೆ. ಅದನ್ನೇ ಹೋಗಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ.
ಸರ್, ಈಗ ಜಿಲ್ಲೆನಲ್ಲಿ ಭಿನ್ನಾಭಿಪ್ರಾಯಗಳಿದೆ ಸರ್.
ಸರ್, ನಿಮ್ಮ ಲೋಗೋ ಕಾಣಿಸ್ತಲ್ಲ ಸರ್. ದೀಪಕ್ ಸರ್.
ಅಂದರೆ ಈ ಕೋಮುಲ್ ವಿಚಾರದಲ್ಲಿ bangarpet ಮತ್ತು KGF ಅವರು ಹೇಳ್ತಾ ಇದ್ದಾರೆ, ಅಂದರೆ ನಮ್ಗೆ ಅನುದಾನ ಕೊಡ್ತಾ ಇಲ್ಲ, ಉಸ್ತುವಾರಿ ಸಚಿವರು ಅವ್ರ ಪರವಾಗಿ ಇದ್ದಾರೆ ಅಂತೇಳಿ ಬಹಿರಂಗ ಕೂಡ ಹೇಳ್ತಾರೆ.
ಉಸ್ತುವಾರಿ ಸಚಿವರು ನನ್ನ ಪರವಾಗಿಲ್ಲ, SN Narayana Swamy ಪರವಾಗಿಲ್ಲ, ಇನ್ನೊಬ್ಬರ ಪರವಾಗಿಲ್ಲ, ಯಾರ ಪರವಾಗಿಲ್ಲ. ಕೋಲಾರ ಜಿಲ್ಲೆಯ ಜನಗಳ ಪರವಾಗಿ ಉಸ್ತುವಾರಿ ಮಂತ್ರಿಗಳಿದ್ದಾರೆ. ಇಂಥ ಉಸ್ತುವಾರಿ ಮಂತ್ರಿ ಸಿಕ್ಕಿರೋದು ನಮ್ಗೆ ಅದೃಷ್ಟ. ನಾನು ಉಸ್ತುವಾರಿ ಮಂತ್ರಿನ 4-5 ಜನ ಉಸ್ತುವಾರಿ ಮಂತ್ರಿಗಳ ನಾನು ನೋಡಿದ್ದೀನಿ. ಮೊದಲು ನಾನು MLAನೂ ಇದ್ದೆ, ಉಸ್ತುವಾರಿ ಮಂತ್ರಿಗಳು ನೋಡಿದ್ದೀನಿ, MLA ಇದ್ದು ನೋಡಿದ್ದೀನಿ, MLA ಇಲ್ಲದೇನೂ ನೋಡಿದ್ದೀನಿ ಉಸ್ತುವಾರಿ ಮಂತ್ರಿಗಳನ್ನ. ಇಂಥ ಉಸ್ತುವಾರಿ ಮಂತ್ರಿಗಳು ಇದುವರೆಗೂ ನಾವು ನೋಡಿರುವಂಥ ಉಸ್ತುವಾರಿ ಮಂತ್ರಿಗಳು ಯಾರೂ ಇಲ್ಲ.
ಅಲ್ಲ, ಕೆಳಗಡೆ ನನ್ನ ಮಕ್ಳ ನನ್ನ ಲೋಗೋಗಳ. ಹಾಂ, ಮಕ್ಳ ನನ್ನ ಲೋಗೋ
ಡೈರೆಕ್ಟಾಗಿ ಹೇಳ್ತೀನಿ ನಾನು. ಬೇರೆಯವರು ಮೊದಲಿದ್ದ ಉಸ್ತುವಾರಿ ಮಂತ್ರಿಗಳು ಇವರಲ್ಲಿ 50% ಇರಲಿಲ್ಲ, 100% ಬೆಸ್ಟ್ ಇದ್ದಾರೆ. ಇಂಥ ಉಸ್ತುವಾರಿ ಮಂತ್ರಿಗಳು ಉಪಯೋಗಿಸ್ಕೊಂಡು ನಮ್ಮ ಕೆಲಸಗಳು ಮಾಡಿಕೊಳ್ಳೋ ಜವಾಬ್ದಾರಿ ತಗೋಬೇಕು.
ಡೌನ್ ಡೌನ್ ಮಾಡಿ ಹೆಂಗಣ ಬರ್ತದ ನನಕ ಎಲ್ಲ ಹೇಳ.
ಅಂದರೆ ತಮ್ಮದು ಏನೂ ಇಲ್ಲ ಸರ್, ದೂರ ಏನೂ ಇಲ್ಲ?
ಯಾವುದೂ ದೂರಿಲ್ಲ, ನಮ್ದು 100% ಪರ್ಫೆಕ್ಟ್ ಆಗಿದೆ. ನಾವು ಕೇಳಿದ್ದನ್ನೆಲ್ಲ ನಮ್ಗೆ ಕೊಟ್ಟಿದ್ದಾರೆ. ಡೆವಲಪ್ಮೆಂಟ್ಸ್ ಚೆನ್ನಾಗಿ ಆಗ್ತಾ ಇದೆ. ನೀವೇ ಬೇಕಾದರೆ ನೋಡ್ಕೊಳ್ಳಿ. ಸ್ಟಾಮ್ ವಾಟರ್ ಟ್ರೈನ್ಗೆ 100 ಕೋಟಿ ಬಂದಿದೆ, ರಿಂಗ್ ರೋಡ್ಗೆ 2.5 ಕೋಟಿ DPR ಕೊಟ್ಟಿದ್ದಾರೆ. ಅದು DPR ಆದಮೇಲೆ ಮಾಮೂಲಿ ದುಡ್ಡು ಬಂದೇ ಬರುತ್ತೆ. ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ, APMC ಮಾರ್ಕೆಟಿಗೆ 100 ಎಕರೆ ಕೊಟ್ಟಿದ್ದಾರೆ, ನಮ್ಮ PWDಗೆ 100 ಕೋಟಿ ಕೊಟ್ಟಿದ್ದಾರೆ, RDPRಗೆ 75 ಕೋಟಿ ಕೊಟ್ಟಿದ್ದಾರೆ. ಮೊನ್ನೆ ನಿಮಗೆ ಲೆಟರ್ ತೋರಿಸಿದೆ, 50 ಕೋಟಿ ರೂಪಾಯಿ ತಿರ್ಗಾ ತೊಗೊಂಡಿದ್ದೀನಿ. ಒಂದು 25 ಕೋಟಿ ಜಮೀರನ್ನು ಕೊಟ್ಟಿದ್ದಾರೆ. ಇಷ್ಟೊಂದು ದುಡ್ಡೆಲ್ಲ ಬರ್ತಾ ಇದೆ. ಯಾವುದು ರೋಡ್ಗಳಿಗೂ ಏನಿಗೂ ಸಮಸ್ಯೆ ಇಲ್ಲ, ಯಾವುದು ಸಮಸ್ಯೆ ಇಲ್ಲ. ಸುಮ್ಮನೆ ಜನ ಮಾತಾಡ್ತಾರೆ, ದಯವಿಟ್ಟು ಅದನ್ನೆಲ್ಲ ನೀವು
ಸರ್, ಈಗ 1-to-1 meeting ಕರೆದಿರೋದ್ರಿಂದ ತಾವು ಏನಾದರೂ ಒಂದು ಹೇಳಲೇಬೇಕಾಗುತ್ತೆ ಅವ್ರಿಗೆ. ಸೊ ಏನು ವಿಚಾರ ಪ್ರಸ್ತಾಪ ಮಾಡ್ತಾರೆ?
ನಾನು ಇರೋದನ್ನು ವಾಸ್ತವ ಒರಿಜಿನಲ್ ಇವಾಗ ನಿಮ್ಗೆ ಹೇಳಿದ್ನ ಅದನ್ನೇ ಹೇಳಿ.
ನಿಮ್ಮದು ಬೇಡಿಕೆಗಳೇನಿಲ್ಲ ಸರ್?
ನಂದು ಬೇಡಿಕೆಗಳು ಯಾವುದು ಬೇಡಿಕೆ ಇಲ್ಲ.
ಸಚಿವ
ಅಲ್ಲ, ಎಲ್ಲ
ಯಾವ
ಸ್ಥಾನದ ಬಗ್ಗೆ ಮತ್ತೆ
ಸಚಿವರು ಸ್ಪಂದಿಸ್ತಾ ಇದ್ದಾರಾ ಸರ್?
ಸಚಿವ ಸ್ಥಾನದ ಬಗ್ಗೆ ನಾನು ಯಾರ ಮನೆ ಬಾಗಿಲಿಗೆ ಹೋಗೋದಿಲ್ಲ, ಯಾವುದನ್ನು ಹುಡ್ಕೋದಿಲ್ಲ. ಬಂದಿದ್ದು ಪ್ರಸಾದ, ನಾನು ಕಿತ್ಕೊಂಡಿದ್ದು ವಿಷ.
ಅಲ್ಲ ಸರ್, ಸಚಿವರು.
ಸರ್, ಈ ಥರ ಒನ್